ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ನೋಡಿ, ಇವತ್ತು ನಾನು ಈ ಕಾಟನ್ ಬ್ಯಾಗು ಅಥವಾ ಈ ತರಕಾರಿ ತೊಗೊಂಡೋಗೋ ಬ್ಯಾಗು, ಈ ರೇಷನ್ ಬ್ಯಾಗೆಲ್ಲ ನಾವು ತೊಗೊಂಡು ಹೋಗ್ತಾ ಇರ್ತೀವಿ. ಸಾಮಾನ್ಯವಾಗಿ ನಾವು ಈ ಬ್ಯಾಗುಗಳನ್ನೆಲ್ಲ ತಗೊಂಡು ಹೋಗ್ಬೇಕಂದ್ರೆ ಈ ರೀತಿ ಮರ್ಚ್ಕೊಂಡ್ಬಿಟ್ಟು ಹೋಗ್ತೀವಿ ಅಲ್ವಾ. ಈ ರೀತಿ ಸಣ್ಣದಾಗೆ ನಾವು ಬ್ಯಾಗನ್ನು ಮರ್ಚ್ಕೊಂಡ್ಬಿಟ್ಟು ಹೋಗೋದು ಅದು ಎಲ್ಲರಿಗೂ ಅಭ್ಯಾಸ ಅಲ್ವಾ. ಇದರಲ್ಲಿ ನಾವು ತರಕಾರಿ ತರ್ಬೋದು, ಆಮೇಲೆ ರೇಷನ್ ತರ್ಬೋದು, ಎಲ್ಲದೂ ತರ್ಬೋದು ಅಲ್ವಾ. ಸ್ನೇಹಿತರೆ, ನಾನು ಒಂದು ಟಿಪ್ಸನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮ್ಮ ಮನೇಲಿ ತರಕಾರಿ ಬ್ಯಾಗ್ ಇರ್ಬೋದು ಅಥವಾ ರೇಷನ್ ಥರ ಬ್ಯಾಗ್ ಇರ್ಬೋದು ಸ್ನೇಹಿತರೆ, ಅದನ್ನು ಸಣ್ಣದಾಗಿ ಒಂದು ಪ್ಯಾಕೆಟ್ ಥರ ನಾವು ಸಣ್ಣದೊಂದು ಪರ್ಸ್ ಥರ ಮರ್ಚ್ಕೊಂಡ್ಬಿಟ್ಟು ನಾವು ಯಾವ ರೀತಿ ತಗೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದರಿಂದ ನಾವು ಈ ಥರ ಎಲ್ಲ ಮರ್ಚ್ಕೊಂಡು ಒಂದು ಪರ್ಸಲ್ಲೆಲ್ಲ ಇಟ್ಕೊಂಡು ಆಮೇಲೆ ಮುದುಡಿ ಆಗಲಿ ಮರ್ಚ್ಕೊಂಡು ಹೋಗೋದು ಈ ಥರ ಎಲ್ಲ ತಪ್ಪುತ್ತೆ. ಆರಾಮಾಗಿ ನಾವು ಪರ್ಸ್ ಥರ ಮಾಡಿಕೊಂಡು ಯಾವ ರೀತಿ ನಾವು ಬ್ಯಾಗ್ನ ರೆಡಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ, ನಿಮ್ಮಲ್ಲಿ ಮನೆಯಲ್ಲಿ ಬ್ಯಾಗು ಯಾವುದಿರುತ್ತೋ, ಕಾಟನ್ ಬ್ಯಾಗ್ ಆಗಿರ್ಬೋದು ಅಥವಾ ಬೇರೆ ಯಾವುದೇ ಒಂದು ಬ್ಯಾಗು ಆಗಿರ್ಬೋದು ಸ್ನೇಹಿತರೆ, ಅದನ್ನು ನಾನು ಭಾಳ ಸಿಂಪಲ್ ಅಂದರೆ ಸಿಂಪಲಾಗಿ ಮರ್ಚಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾವ ರೀತಿ ಬ್ಯಾಗ್ನ ಮರ್ಚಿ ತೋರಿಸ್ಬೇಕು ಅಂತ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇವತ್ತು ನಾನು ಬ್ಯಾಗ್ನ ಯಾವ ರೀತಿ ಮರ್ಚೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒಂದು ನಿಮಿಷ ನೋಡಿ ಸ್ನೇಹಿತರೆ, ನಾವು ಈ ಥರ ಕಾಟನ್ ಬ್ಯಾಗ್ ಹೇಗೆ ಇರ್ಬೋದು, ನಿಮ್ಮಲ್ಲಿ ಮನೆಯಲ್ಲಿ ಯಾವುದೇ ಒಂದು ರೀತಿ ಬ್ಯಾಗೇ ಆಗಿರ್ಬೋದು ಸ್ನೇಹಿತರೆ, ಅದನ್ನು ನಾವು ಎಷ್ಟು ಸಿಂಪಲಾಗಿ ಈಸಿಯಾಗಿ ಮರ್ಚ್ಬೋದು ಅಂತ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಬ್ಯಾಗ್ನ ಈ ಥರ ಉಲ್ಟಾ ಹಾಕ್ಕೊಂಬಿಡಬೇಕು. ಒಂದು ಟೇಬಲ್ ಮೇಲಿಟ್ಟು ಕ್ಲೀನಾಗಿ ಉಲ್ಟಾ ಹಾಕ್ಕೊಂಡು ಆಮೇಲೆ ಇದ್ರದ್ದೊಂದು ಹಿಟ್ಕೆ ಇರುತ್ತಲ್ಲ, ಅದನ್ನು ಈ ಕಡೆ ಹಿಂದ್ಗಡೆ ಹಾಕಿ ಕ್ಲೀನಾಗಿ ಈ ಥರ ಮರ್ಚ್ಕೋಬೇಕು ಸ್ನೇಹಿತರೆ. ಮರ್ಚ್ಕೊಂಡು ಅದ್ರ ಸೈಡಿಗೂ ಈ ಥರ ಹಿಂಗೆ ಕ್ಲೀನಾಗಿ ಮರ್ಚ್ಕೊಂಬಿಡಬೇಕು. ನೋಡಿ, ನಾನು ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಈಗ ಈ ಥರ ಉಲ್ಟಾ ಮಾಡಿ ಫಸ್ಟ್ ಇದನ್ನು ಈ ಕಡೆ ಹಾಕಿ, ಫಸ್ಟ್ ಇದನ್ನು ಇಟ್ಕೆ ಇರುತ್ತಲ್ಲ, ಆ ಬ್ಯಾಗನ್ನು ಇಟ್ಕೆ ಈ ಕಡೆ ಹಾಕಿ ಕ್ಲೀನಾಗಿ ಈ ಥರ ಮರ್ಚಿ ಮತ್ತು ಅದ್ರ ಕ್ಲೀನಾಗಿ ಅದರಲ್ಲಿ ಮರ್ಚಿಬಿಡಬೇಕು. ಕ್ಲೀನಾಗಿ ಅದರಲ್ಲಿ ಮರ್ಚಿ ಸಿಂಪಲಾಗಿ ಇಷ್ಟೇ ಇಷ್ಟು ಅಲ್ಲಿಂದ ಇಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡಬೇಕು. ಇಲ್ಲಿ ತನಕನೂ ಫೋಲ್ಡ್ ಮಾಡಬೇಕು, ಮತ್ತು ಎಲ್ಲೂ ಇದು ಮಾಡಬಾರ್ದು. ನೋಡಿ, ಕ್ಲೀನಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತನಕ ಕ್ಲೀನಾಗಿ ಮರ್ಚಿ ಈ ಥರ ಇರುತ್ತಲ್ಲ ಉದ್ದ, ಅಲ್ಲಿಂದ ಕ್ಲೀನಾಗಿ ಇಲ್ಲಿ ತನಕ ನಾವು ಕ್ಲೀನಾಗಿ ಮರ್ಚಿಬಿಟ್ಟು ಈ ಒಂದು ಭಾಗನ ನಾವು ಈ ಬ್ಯಾಗ್ ಒಳಗಡೆ ಸೇರಿಸ್ಬಿಡಬೇಕು. ಇಲ್ಲಿ ನಾವೇನು ತೊಗೊಂಡಿರ್ತೀವಲ್ಲ ಇದನ್ನು ಫಸ್ಟು ಅದನ್ನು ನಾವು ಈ ಬ್ಯಾಗ್ ಒಳಗಡೆ ಈ ಥರ ಹಾಕ್ಬಿಡಬೇಕು.
ನೋಡಿ, ಈ ಥರ ಹಾಕ್ಬಿಡ್ಬೇಕು. ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ ಬ್ಯಾಗ್ ಈ ಥರ ಹಾಕಬೇಕು ಅಂತ. ಈ ಥರ ಹಾಕಿಬಿಟ್ಟು ಈ ಥರ ಮರ್ಚಿಬಿಡಬೇಕು ಸ್ನೇಹಿತರೆ. ಇಲ್ಲಾಂದರೆ ಅದು ಸೈಡಿಗೆಲ್ಲ ಹೊರಗಡೆ ಬರುತ್ತೆ, ನಮಗೆ ಬ್ಯಾಗೆಲ್ಲ ತರಕಾರಿ ತಗೊಂಡು ಹೋಗೋಕ್ಕೆ ಸರಿ ಆಗೋದಿಲ್ಲ. ಈ ಥರ ಆದಮೇಲೆ ಇನ್ನು ಯಾವುದೇ ಒಂದು ಕಾಟನ್ ಬ್ಯಾಗ್ ಆಗಿರ್ಬೋದು, ಯಾವುದೇ ಒಂದು ಬ್ಯಾಗ್ ಆಗಿರಲಿ, ನೀವು ಈ ಥರ ಮಾಡಿಕೊಂಡ್ರೆ ನೋಡಿ ಕ್ಲೀನಾಗಿ ಎರಡೂ ಕಡೆಗೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಸಿಂಪಲಾಗಿದೆ ನೋಡಿ. ಕ್ಲೀನಾಗಿ ನಾವು ಈ ಥರ ಒಳಗಡೆ ಹಾಕಿಬಿಟ್ಟು ಆ ಬ್ಯಾಗನ್ನು ಈ ಥರ ಮಾಡಿ ನೋಡಿ, ಆರಾಮಾಗಿ ನಾವು ಎಷ್ಟು ರೆಡಿಯಾಗಿ ಚೆನ್ನಾಗಿ ರೆಡಿಯಾಗಿದೆ ನೋಡಿ ಬ್ಯಾಗು ಅಲ್ವಾ. ನೋಡಿ ಕ್ಲೀನಾಗಿ ಬ್ಯಾಗ್ ರೆಡಿಯಾಗಿದೆ. ಆರಾಮಾಗಿ ನಾವು ಈ ಬ್ಯಾಗನ್ನು ತಗೊಂಡು ಆರಾಮಾಗಿ ಹೋಗ್ಬೋದು ಸ್ನೇಹಿತರೆ. ಈ ಥರ ಬ್ಯಾಗ್ ಹಾಕ್ಕೊಂಡು ಆರಾಮಾಗಿ ನಾವು ತರಕಾರಿ ತರೋಕ್ಕಾಗಲಿ ಅಥವಾ ರೇಷನ್ ತರೋಕ್ಕಾಗಲಿ ಆರಾಮಾಗಿ ಹೋಗ್ಬೋದು. ನಾವು ಈ ಥರ ಮುದುಡ್ಕೊಂಡು ಈ ಥರ ಎಲ್ಲ ಮಾಡಿಕೊಂಡು ಪರ್ಸಲ್ಲಿ ಇಟ್ಕೊಂಡು ಅಯ್ಯೋ ಅಂತ ಹಿಂಗೆಲ್ಲ ಇಟ್ಕೊಂಡು ಹೋಗೋ ಬದಲು ಈ ಥರ ಕ್ಲೀನಾಗಿ ಮರ್ಚ್ಕೊಂಡ್ಬಿಟ್ಟು ನಾವು ಮಾಡೋದ್ರಿಂದ ನಮ್ಮದು ಯಾವುದೇ ಒಂದು ಕಾಟನ್ ಬ್ಯಾಗ್ ಆಗಿರ್ಬೋದು, ನಿಮ್ಮ ಮನೇಲಿ ಯಾವುದೇ ಒಂದು ರೀತಿ ಬ್ಯಾಗ್ ಆಗಿರ್ಬೋದು, ಈ ಥರ ಆರಾಮಾಗಿರುತ್ತೆ. ಕ್ಲೀನಾಗಿ ನಾವು ಆರಾಮಾಗಿ ಕೈಯಲ್ಲಿ ಹಾಕ್ಕೊಂಡು ಆರಾಮಾಗಿ ನಾವು ಹೋಗ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಬ್ಯಾಗ್. ಕ್ಲೀನಾಗಿ ಒಳಗೆ ಹಾಕಿ ಈ ಥರ ಮಾಡಿದ್ರೆ ರೆಡಿ ಸ್ನೇಹಿತರೆ. ನೋಡಿದ್ರಲ್ಲ ಈ ನಮ್ಮ ಬ್ಯಾಗನ್ನು ರೆಡಿ ಮಾಡಿರೋದನ್ನು ಇಲ್ಲಿ ಬಂದಿದೆ, ತೋರಿಸ್ತೀನಿ ಇನ್ನೊಂದು ಸಲ ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ನೋಡಿ. ಇದನ್ನು ಕ್ಲೀನಾಗಿ ಒಳಗೆ ಹಾಕಿಬಿಟ್ಟು ಈ ಥರ ಮಾಡೋದ್ರಿಂದ ನಮ್ಮ ಬ್ಯಾಗು ಬಿಚ್ಕೊಳ್ಳೋದಿಲ್ಲ. ಇನ್ನೊಂದು ಸಲ ತೋರಿಸ್ತೀನಿ. ತೋರ್ಸೋಕ್ಕಾಗಿ ನಾನು ಮತ್ತೆ ಆ ಬ್ಯಾಗನ್ನ ಬಿಚ್ಚಿದ್ದೀನಿ ನೋಡಿ. ಈ ರೀತಿ ಕ್ಲೀನಾಗಿ ಹಾಕಬೇಕು ಸ್ನೇಹಿತರೆ, ಇಲ್ಲ ಅಂದರೆ ಅದು ಕಾಟನ್ ಬ್ಯಾಗ್ ಆಗಿರುತ್ತಲ್ಲ, ಬೇಗ ಜಾರ್ಕೊಂಡ್ಬಿಡುತ್ತೆ ಅದು ಒಂದೊಂದು ಸಲ. ಈ ಥರ ಕ್ಲೀನಾಗಿ ಹಾಕಿ ಸ್ಟಿಫ್ ಮಾಡಿದರೆ ಆಯಿತು. ನೋಡಿ ಎಷ್ಟು ಕ್ಲೀನಾಗಿ ಆಗಿದೆ ಬ್ಯಾಗು, ಕ್ಲೀನಾಗಿ ರೆಡಿ ಬಂದಿದೆ ಅಲ್ವಾ. ಈ ಥರ ಬ್ಯಾಗ್ನ ನೀವು ಮನೆಯಲ್ಲೇ ಮಾಡಿಕೊಂಡು ಆರಾಮಾಗಿ ತರಕಾರಿ ತರೋಕ್ಕೆ ತಗೊಂಡು ಹೋಗ್ಬೋದು ಸ್ನೇಹಿತರೆ. ತೋರಿಸಿದ್ದೀನಲ್ಲ ಈ ವಿಡಿಯೋ ಎಷ್ಟು ಸಿಂಪಲಾಗಿ ನಾನು ಬ್ಯಾಗ್ನ ರೆಡಿ ಮಾಡಿದ್ದೀನಿ ಅಂತ ನೋಡಿ ಸ್ನೇಹಿತರೆ. ಆರಾಮಾಗಿ ನಾವು ಈ ಬ್ಯಾಗ್ನ ತಗೊಂಡು ಹೋಗ್ಬೋದು. ತರಕಾರಿ ತರೋಕ್ಕಾಗಲಿ ಅಥವಾ ಮನೆ ರೇಷನ್ ತರೋಕ್ಕಾಗಲಿ ನಾವು ತಗೊಂಡೋಗ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್ ಸ್ನೇಹಿತರೆ, ನಮಸ್ಕಾರ.